ಮಾಲಿಕೆ ಎರಡು, ಪುಸ್ತಕ ಪರಿಚಯ ತಿಂಗಳ ವಿಶೇಷ ಪ್ರವಾಸ ಕಥನ.
ಹದಿನೈದು.
ಪುಸ್ತಕದ ಹೆಸರು ಪೆರುವಿನ ಪವಿತ್ರ ಕಣಿವೆಯಲ್ಲಿ. ಲೇಖಕಿ ನೇಮಿಚಂದ್ರ. ಅಭಿಪ್ರಾಯ ಗಿರೀಶ್ ಎ ವಿ. ಓದುತ್ತಿರುವವರು ರಜನಿ ಎನ್ ಎಸ್. ಅಪರಿಚಿತ ದೇಶಗಳ ಪ್ರವಾಸಗಳನ್ನು ಸಾಮಾನ್ಯವಾಗಿ ಒಂದು ಉತ್ತಮ ಯೋಜನೆ ಸಹಿತ ಮುಂಚಿನ ತಯಾರಿಯೊಂದಿಗೆ ಮಾಡಲಾಗುತ್ತದೆ. ಆದರೆ ಪೆರುವಿನ ಬಗ್ಗೆ ಚಾರಿಯಟ್ ಆಫ್ the god ಪುಸ್ತಕ ಹಾಗೂ ನ್ಯಾಷನಲ್ ಜಿಯೋಗ್ರಫಿ ಚಾನೆಲ್ನ ಮೂಲಕ ಕುತೂಹಲ ಮೂಡಿಸಿಕೊಳ್ಳುವ ಲೇಖಕಿ ಮನದಲ್ಲೇ ಒಂದು ಕನಸಿನ ಪ್ರವಾಸದ ತಯಾರಿ ನಡೆಸುತ್ತಾರೆ. ಸಾಮಾನ್ಯ ರೀತಿಯ ನಿರ್ವಹಿತ ಪ್ರವಾಸ ತ್ಯಜಿಸಿ ತಾವು ನೋಡಬೇಕಾದ ಅದ್ಭುತ ಸ್ಥಳಗಳ ಮಾಹಿತಿಯನ್ನು ಕಲೆಹಾಕಿ ಒಂದು ಮಾರ್ಗದರ್ಶಿ ಪಥ ತಯಾರಿಸಿಕೊಳ್ಳುತ್ತಾರೆ. ತಮ್ಮ ಉಳಿತಾಯದ ಹಣದೊಂದಿಗೆ ಪ್ರವಾಸದ ಯೋಜನೆಯನ್ನು ಮಾಡಿ ಹೊರಡುತ್ತಾರೆ. ಮುಂದೆ ತಮ್ಮ ಪ್ರವಾಸವನ್ನು ದಾಖಲಿಸುತ್ತಾ ಒಂದು ವಿನೂತನ ಪ್ರವಾಸಿ ಸಾಹಿತ್ಯವನ್ನು ಓದುಗರಿಗೆ ಈ ಪುಸ್ತಕದ ಮೂಲಕ ನೀಡುತ್ತಾರೆ. ಅಲೆಮಾರಿಗಳಂತೆ ಪೆರುವನ್ನು ಪ್ರವೇಶಿಸಿದ ನಂತರ ಎದುರಿಸುವ ಭಾಷಾ ಸಮಸ್ಯೆಗಳೊಂದಿಗೆ ದೊರಕುವ ಅಲ್ಪ ಮಾಹಿತಿಯೊಂದಿಗೆ ಹೆಜ್ಜೆ ಇಡುತ್ತಾ ಮುನ್ನಡೆಯುತ್ತಾರೆ. ರಾಜಧಾನಿ ಲೀಮಾದಿಂದ ಆರಂಭಿಸಿ ನೆಲದ ಮೇಲೆ ಎಳೆದಿರುವ ದೊಡ್ಡ ದೊಡ್ಡ ರೇಖೆಗಳು
ಆಗಸದಿಂದ
ನೋಡಿದಾಗ ಅದ್ಭುತ ಚಿತ್ರಗಳಾಗಿಸುವ ನಾಸ್ಕಾ ಇವತ್ತಿಗೂ ಇದೊಂದು ಪೂರ್ತಿ ಅರಿಯಲಾಗದ ರಹಸ್ಯವಾಗೇ ಉಳಿದಿದೆ. ಜ್ವಾಲಾಮುಖಿಯ ನಗರ ಅರಿಕೀಶ, ಇನ್ಕಾ ಸಾಮ್ರಾಜ್ಯದ ಕೇಂದ್ರ ಬಿಂದುವಾಗಿದ್ದ ಕುಸ್ಕೋ ನಗರ, ಇನ್ಕಾ ರಾಜ ವೀರಕೋಚನ ಮುಖವನ್ನು ಮೂಡಿಸಿರುವ ಓಲಂ ತಾಯ್, ತೋಂಬೋದಾ ಪರ್ವತಗಳು, ವಿಶ್ವದ ಅದ್ಭುತಗಳಲ್ಲಿ ಒಂದಾದ ಮಾಚು ಪಿಚು, ಅಮೆಜಾನ್ ಮಹಾನದಿ, ಅಮೆಜಾನ್ ಕಾಡುಗಳು, ಬ್ರೆಜಿಲ್ ನಗರವನ್ನು ಇತ್ಯಾದಿಗಳನ್ನು ಸಂದರ್ಶಿಸಿ ಓದುಗರನ್ನು ಈ ಪ್ರವಾಸದಲ್ಲಿ ಮಾನಸಿಕವಾಗಿ ಭಾಗಿಗಳಾಗುವಂತೆ ಮಾಡುತ್ತಾರೆ.
ಈ ಪುಸ್ತಕದ ಮತ್ತೊಂದು ವೈಶಿಷ್ಟ್ಯತೆ ಇರುವುದು ತಾವು ಭೇಟಿ ನೀಡಿದ ಪ್ರತಿಯೊಂದು ಸ್ಥಳಗಳ ಬಗ್ಗೆ ಐತಿಹಾಸಿಕ ದಾಖಲೆಗಳನ್ನು ಕಲೆಹಾಕಿ ಅದನ್ನು ಓದುಗರಿಗೆ ತಲುಪಿಸಿರುವ ಪರಿ. ನಮ್ಮ ವಿಜಯನಗರದಂತೆ ಮೆರೆದಿದ್ದ ಇನ್ಕಾ ಸಾಮ್ರಾಜ್ಯ ಸ್ಪೇನ್ ದೇಶದವರ ದಾಳಿಗೆ ಒಳಗಾಗಿ ಅವನತಿ ಹೊಂದುವ ರೀತಿ.
ನಾಸ್ಕಾ ಗೆರೆಗಳನ್ನು ವಿಶ್ವಕ್ಕೆ ತೋರಿಸಿ ಅದರ ಬಗ್ಗೆ ಅರಿವು ಮೂಡಿಸುವಂಥ ಸಿದ್ಧಾಂತಗಳನ್ನು ನೀಡಿ ಅದನ್ನು ಉಳಿಸಿಕೊಟ್ಟ ಮಹಿಳೆ ಡಾಕ್ಟರ್ ಮರಿಯಾ ರೇಖಿ ಇತ್ಯಾದಿ ವಿಷಯಗಳನ್ನು ವಿವರಿಸಿರುವ ರೀತಿ ಪ್ರತಿ ಪುಟವನ್ನು ಮಾಹಿತಿಪೂರ್ಣಗೊಳಿಸುತ್ತದೆ. ಇಂತಹ ಮಾಹಿತಿಪೂರ್ಣ ಪ್ರವಾಸದ ಕಥನದ ಅನುಭೂತಿಯನ್ನು ಸ್ವತಃ ನೀವೇ ಓದಿ ಪಡೆಯಿರಿ.